ಬೇಲ್ ಸಿಗದೆ ಇರುವಂತದ್ದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ಎರಡನೇದಾಗಿ ಸೆಕ್ಷನ್ಗಳನ್ನ ಸರಿಯಾಗಿ ಹಾಕಿಲ್ಲ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ಈ ನ್ಯಾಯವನ್ನ ತ್ವರಿತಗತಿಯಲ್ಲಿ ದೊರಕಿಸುವಂತದ್ದು ನಮ್ಮೆಲ್ಲರಿಗೆ ಇವತ್ತು ಆದ್ಯತೆ ಆಗಬೇಕು.
ಆ ಸಂತ್ರಸ್ತೆಯ ಕುಟುಂಬಕ್ಕೆ ನಾವಿದ್ದೇವೆ ಅನ್ನುವಂತ ಒಂದು ಭರವಸೆಯನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ.
ಅಲ್ಲಿ ಹೋಗಿ ಏನಾದ್ರೂ ಆ ಹೆಣ್ಮಕ್ಳು ಕಷ್ಟ ಸುಖ ವಿಚಾರಿಸಿದೀರಾ? ಅಲ್ಲ, ಏನಾದ್ರು ಪತ್ರಿಕಾಗೋಷ್ಠಿ ಒಂದ್ ಕರೆದಿದ್ದೀರಾ?
ಎಸ್ಪೆಷಲಿ ಕೊನೆಯ ಒಂದು ವರ್ಷ ಎರಡು ವರ್ಷದಿಂದ ಏನಿದೆ ಈ ತರ ಪ್ರಾಬ್ಲಮ್ಸ್ ರಿಪೀಟೆಡ್ ಆಗಿ ನಡೀತಾನೆ ಇದೆ.
ಮಾದಕ ವಸ್ತುಗಳನ್ನ ಸಣ್ಣ ಸಣ್ಣ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿತರಿಸುವಂತ, ಮಾರಾಟ ಮಾಡ್ತಕ್ಕಂಥ ಒಂದು ದೊಡ್ಡ ಜಾಲ ಇದೆ.
ಹಾಸನಲ್ಲಿ ತರಕಾರಿ ಸಿಗೋ ಹಾಗೆ ಗಾಂಜಾ ಸಿಗ್ತಾ ಇದೆ ಅಂಗಡಿಗಳಲ್ಲಿ ಅಂತ.
ಯಾಕೆ ಈಗ ನೆಕ್ಸ್ಟ್ ಜನರೇಷನ್ ಎಲ್ಲ ಹಾಳಾಗ್ತಿರೋದು ಅದ್ ಕಡೆಯಿಂದಾನೆ.
ತಿಂಗಳಿಗೆ ಹತ್ತು ಸಾವಿರ ಎಂಟು ಸಾವಿರ ಕಟ್ಟಬೇಕು, ನಾವು ಎಲ್ಲಿಂದ ತಂದು ಕಟ್ಟೋಣ ಸರ್? ನನಗೆ ಅದೇ ಬೇಕೇ ಬೇಕು ಅಂತಾನೆ, ತಾಯಿ ಬೇಡ ತಂದೆ ಬೇಡ ಗೊತ್ತಾ? ನಾವು ಅಷ್ಟು ನಿಷ್ಠೂರ ಆಗ್ಬಿಟ್ಟಿದ್ದೀವಿ ಸರ್ ಅವನ ಕಡೆಯಿಂದ. ಅವನು ಸತ್ರುನುವೆ ನಾವು ಏನೋ ಫ್ರೀ ಇದು ಮಾಡಲ್ಲ ಅವನಿಗೆ, ಅಷ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾನೆ ಸರ್ ಅವನು. ಒಂದು ಹಂಡೆ ಬಿಟ್ಟಿಲ್ಲ, ತಿನ್ನೋದು ಅಕ್ಕಿ ತಕ ಮಾ ತಗೊಂಡೋಗಿ ಮಾರಿ ಅವನು ಗಾಂಜಾ ತಗೊಂಡಿದ್ದಾನೆ ಸರ್.
ಅಲ್ಲಿ ಅಲ್ಲಿ ಜನ ತುಂಬಾ ದಿನದ ಒತ್ತಾಯ ಮಾಡ್ತಾರೆ, ಡ್ರಗ್ಸ್ ಕೈಗೆ ಕಡಿವಾಣ ಹಾಕ್ಬೇಕು, ಡ್ರಗ್ಸ್ ಪೆಡ್ಲರ್ ಅರೆಸ್ಟ್ ಮಾಡಬೇಕು ಅಂತ. ಆದ್ರೆ ಇದುವರೆಗೂ ಪೊಲೀಸ್ನವರು ಮುಖ್ಯ ಡ್ರಗ್ಸ್ ಪೆಡ್ಲರ್ಗಳನ್ನ ಆರೋಪ ಅರೆಸ್ಟ್ ಮಾಡಿದ್ರೆ ಉದಾಹರಣೆಗಳಿಲ್ಲ.
ಮಕ್ಕಳಿಗೆ ನಮಗೆ ಹೆದರಿಕೆ ಆಗ್ತಿದೆ ಸರ್. ಈಗ ಮಕ್ಕಳಿಗೆ ಶಾಲೆ ಕಳ್ಸಕ್ಕೆ.
ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಈ ಇವತ್ತು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಇಷ್ಟು ಸಹಸ್ರಾರು ಜನ ಸಂಖ್ಯೆ ಸೇರಿರುವ ಉದ್ದೇಶ, ಈ ಕೆಲವು ದಿನಗಳ ಹಿಂದೆ ಹಾಸನದಲ್ಲಿ ಕೆಲವು ಪುಂಡರು ಮಾನವತೆ ಇಲ್ಲದಂಥ ಪಿಶಾಚಿಗಳು ಮಾಡಿರ್ತಕ್ಕಂಥ ಹೇಯ ಕೃತ್ಯದ ವಿರುದ್ಧ ಆ ಪಿಶಾಚಿಗಳಿಗೆ, ಆ ನರಭಕ್ಷಕರಿಗೆ, ನಾರಿಯರ ಗೌರವ ಇಲ್ಲದಂಥ ನರಸತ್ತವರಿಗೆ, ಇವರಿಗೆ ಸರಿಯಾದ ಒಂದು ಸರಿಯಾದ ಶಿಕ್ಷೆ ಕಾನೂನಿನಲ್ಲಿ ಏನು ಯಾವ ಉನ್ನತ ಮಟ್ಟದ ಕಾನೂನು ಇದೆ ಅದರಲ್ಲೂ ಶಿಕ್ಷೆ ಕೊಡಬೇಕು. ಇದರ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಇದ್ರ ಸಪೋರ್ಟ್ ಮಾಡತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಶಿಕ್ಷೆ ಆಗಬೇಕು. ಹಾಗೂ ಹಾಸನದಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಈ ಅಮಲು ಅಮಲು ಭರಿತ ಪದಾರ್ಥಗಳನ್ನು ಏನು ಸಪ್ಲೈ ಮಾಡ್ತಾ ಇದ್ದಾರೆ, ಸರಬರಾಜು ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ, ಇವರ ವಿರುದ್ಧ ಕಠಿಣವಾಗಿ ಶಿಕ್ಷೆಯನ್ನು ಕೊಡಬೇಕು. ಈ ಇವರಿಗೆ ಗಲ್ಲು ಶಿಕ್ಷೆಗಳನ್ನು ವಿಧಿಸಬೇಕು. ಇಲ್ಲಿ ಹಾಸನದಲ್ಲಿ ಸಾಕಷ್ಟು ಎಲ್ಲಂದ್ರಲ್ಲಿ ಈ ಸಾಕಷ್ಟು ಈ ಅಲ್ಪಸಂಖ್ಯಾತರ ಹುಡುಗರ ಮೇಲೆ ಈ ದಾಳಿ ಆಗ್ತಾ ಇದೆ. ಇದನ್ನ ನಿಲ್ಲಿಸಬೇಕು. ಈ ಜಿಲ್ಲಾಧಿ ಜಿಲ್ಲಾಡಳಿತ ಇದರ ವಿರುದ್ಧ ಕಠಿಣ ಶಿಕ್ಷೆನ ತಗೊಂಡು ಇವರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇದು ಏನ್ ಕೃತ್ಯ ಆಗಿದೆ, ಇದು ಮಾವ ಮಾನವೀಯತೆ ಒಂದು ಕಗ್ಗೊಲೆ ಅಂತಾನು ಹೇಳಕ್ಕೆ ಹೇಳ್ಬೋದು. ಇದು ಏನಾಗಿದೆ, ಇದು ಆಗ್ತಿರೋದೆಲ್ಲ ಎಂ ಎಂ ಡಿ ಡ್ರಗ್ಸು, ಅಫೀಮು, ಗಾಂಜಾ ಏನ್ ಸಪ್ಲೈ ಆಗ್ತಿದೆ ಹೊರಗಡೆಯಿಂದ, ಮಂಗಳೂರಿಂದ, ಬೆಂಗಳೂರಿಂದ ಎಲ್ಲ ಕಡೆಯಿಂದ ಇಲ್ಲಿ ಹಾಸನದಲ್ಲಿ ಸಪ್ಲೈ ಆಗ್ತಿದೆ ಅಂತ ಎಲ್ಲ ಕೇಳ್ ಕೇಳಿ ಬರ್ತಿದೆ. ಫಸ್ಟ್ ಏನಾಗ್ತಿತ್ತು, ಆ, ಏನು ಈ ಕೃತ್ಯ ಮಾಡಿದ್ದಾರೆ ಆರೋಪಿಗಳು ಏನಿದ್ದಾರೆ ಅವ್ರು ಫಸ್ಟು ನಮ್ಮ ಪ ನಾವು ಪ್ರೊಟೆಸ್ಟ್ ಪರವಾಗಿ ಒಂದು ರಿಕ್ವೆಸ್ಟ್ ಏನು, ಅವ್ರು ಎಲ್ಲರಿಗೂ ಒಂದು ಮೆರವಣಿಗೆ ಮಾಡಬೇಕು. ಆ ಮೆರವಣಿಗೆ ನೋಡಿ ಆ, ಮುಂದೆ ಮಾಡೋರು ಈ ತರ ಮಾಡೋಕ್ ಕೂಡ್ದು ಅಂತ ಒಂದು ಹೆದರಿಕೆ ಹುಟ್ಟಿಸ್ಬೇಕು ಒಂದು. ಇನ್ನೊಂದು ಏನಂದ್ರೆ, ಈ ವಿಷಯದಲ್ಲಿ ಏನ್ ಆರೋಪಿಗಳು ನಾಲ್ಕು ಜನ ಇದ್ದಾರೆ, ಹಾಸನದ ವಕೀಲ ಸಂಘಗಳಿಗೆ ಒಂದು ಮನವಿ ಏನಂದ್ರೆ, ಇದಕ್ಕೆ ಯಾರು ಈ ಕೇಸಿಗೆ ವಕಾಲತಿಗೆ ಸಹಿ ಹಾಕ್ಕೊಡುದು, ಜೈಲಲ್ಲೇ ಕಳಿಬೇಕು, ಎಲ್ಲ ಪೂರ್ತಿ ಜೀವನ ಪೂರ್ತಿ ಜೈಲಲ್ಲೇ ಕಳಿಬೇಕು. ಯಾರು ವಕೀಲರು ಕೂಡ ಈ ವಕಾಲತಿಗೆ ಒಂದು ಸಹಿ ಹಾಕೊಡುದು ಅಂತ ನಮ್ದೊಂದು ಬೇಡಿಕೆ ಇದೆ.
ಕಾಲದ ಮುಂದ್ಗಡೆ ಎಲ್ಲ ಚರಸ್ ಅಫೀಮ್ ಎಲ್ಲ ಪಾಕೆಟಲ್ಲಿ ತಂದು ಇಟ್ಕೊಳ್ಳೋದು, ಹೋಗ್ತಾ ಬರ್ತಾ ಎಲ್ಲ ಎಲ್ಲರಿಗೂ ದುಡ್ಡು ತಗೊಂಡ್ ಕೊಡೋದು, ಅದೇ ಮಾಡ್ತಾ ಇರೋದು. ಹೆಣ್ಮಕ್ಳು ಸ್ಕೂಲ್ಗೆ ಹೋಗಂಗಿಲ್ಲ. ಅವ್ರು ಏನ್ ಹೇಳ್ತಾ ಇದಾರೆ, ಇವನು ಏನೋ ಕರೀತಾ ಇದ್ದಾನೆ ಹೆಸರು ಅಂತ ಹೇಳೋದು, ಎಲ್ಲ ಮಾಡೋದು. ನಾವು ಒಂದೇ ಸರಿ ಮನೇಲಿ ಇರೋಕ್ಕಾಗುತ್ತಾ? ಮಕ್ಕಳ ಜೊತೆಲಿ ಇರೋಕ್ಕಾಗುತ್ತಾ? ಏನಂದ್ರೆ ನಮ್ಗೆ ನ್ಯಾಯ ಬೇಕು, ನೀವೇ ನ್ಯಾಯ ಕೊಡಿಸ್ಬೇಕು.
ನಾವು ಒಂಬತ್ತು ಗಂಟೆ ಆದ ಮೇಲೆ ಆಚೆ ಹೋಗಂಗೆ ಇಲ್ಲ. ಪೋಲಿ ಹುಡುಗರು ಜಾಸ್ತಿ ಆಗಿದೆ. ಜಾ ಅದೇನೇನೋ ಮೂಸುತ್ತಾರೆ, ಗಲ್ಲಿ ಗಲ್ಲಿಯಲ್ಲಿ ಬಂದು ಗುಂಪು ಹಾಕುತ್ತಾರೆ, ಮೂಸುತ್ತಾರೆ. ಅಲ್ಲಿ ಹೆಣ್ಣು ಮಕ್ಕಳು ಆಚೆ ಬರೋಂಗಿಲ್ಲ, ಓಡಾಡಂಗಿಲ್ಲ. ನಮಗೆ ದಯವಿಟ್ಟು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕು ಎಂದು ಕೇಳಿಕೊಳ್ಳುತ್ತೇವೆ.
ಪ್ರತಿಯೊಬ್ರು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಹೊರಗಡೆ ಒಬ್ಬಂಟಿತನ ಕಳ್ಸೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಹೆದರಿಕೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಿನ ಇದ್ರಲ್ಲಿ ಪ್ರತಿಯೊಂದು ಎಂತ ಚೋಟ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳಾಗ್ಲಿ ಅಥವಾ ದೊಡ್ಡೋರಾಗ್ಲಿ ಪ್ರತಿಯೊಬ್ಬರಲ್ಲೂ ಆ ಡ್ರಗ್ಸ್, ಸಿಗರೇಟ್, ಅಫೀಮು ಈ ತರ ಅನ್ನೋದು ತುಂಬಾ ಜಾಸ್ತಿನೇ ಆಗೋಗಿದೆ. ಅದಕ್ಕೋಸ್ಕರ ಈಗಿನ ಇದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವ್ರು ಏನ್ ಮಾಡಿದಾರೋ ಈ ತರ ಈ ಅತ್ಯಾಚಾರಿಗಳಿಗೆ ಆದಷ್ಟು ತುಂಬಾ ಅಂದ್ರೆ ತುಂಬಾನೇ ಕಠಿಣ ಶಿಕ್ಷೆ ಕೊಡ್ಬೇಕು. ಈ ತರ ಅವ್ರಿಗೆ ಕಠಿಣ ಶಿಕ್ಷೆ ಕೊಟ್ರೆ ಫ್ಯೂಚರ್ ಅಲ್ಲಿ ಯಾರಾದ್ರೂ ಆ ತರ ಮಾಡೋ ಸಿಚುವೇಶನ್ ಅಥವಾ ಆ ತರ ಮೈಂಡ್ ಸೆಟ್ ಆ ತರ ಏನಾದ್ರು ಇದ್ರೂನು ಶಿಕ್ಷೆನ ಅದನ್ನ ಅವ್ರು ಇದ್ ಮಾಡ್ಕೊಂಡು ಮನವರಿಕೆ ಮಾಡ್ಕೊಂಡು ಅದನ್ನ ಅವ್ರು ಮಾಡ್ಬಾರ್ದು. ಅವಳಿಗೆ ಪರಿಹಾರ ಅನ್ನೋದು ಸಿಗ್ಬೇಕು. ಅವ್ರ ಮನೆಯವ್ರಿಗಾಗ್ಲಿ ಅಥವಾ ಅವ್ರ ಫ್ಯಾಮಿಲಿಗಾಗ್ಲಿ ಅಥವಾ ಅವಳಿಗಾಗ್ಲಿ ಅದಕ್ಕೆ ಪರಿಹಾರ ಸಿಗ್ಬೇಕು. ಯಾವುದೇ ಕಾರಣಕ್ಕೂ ಇದೇನ್ ಇವ್ರು ಮಾಡಿದಾರೋ ಅವರಿಗೆ ಆದಷ್ಟು ಕಠಿಣ ಶಿಕ್ಷೆ ಕೊಡ್ಲೇಬೇಕು ಸರ್.
ಈ ತರ ಮತ್ತೆ ನಮ್ಮ ಹಾಸನಲ್ಲಿ ಈ ತರ ಆಗ್ಬಾರ್ದು.
ಹಾಸನದಲ್ಲಿ ಬುದ್ಧಿಮಾಂದ್ಯ ಹೆಣ್ಣು ಮಗಳ ಮೇಲೆ ಇವತ್ತು ಅತ್ಯಂತ ಪೈಶಾಚಿಕವಾಗಿರ್ತಕ್ಕಂಥ ಅತ್ಯಾಚಾರ ಪ್ರಕರಣ ನಡೆದಿದೆ. ನಿಜವಾಗ್ಲೂ ಮನುಷ್ಯರಾಗಿರ್ತಕ್ಕಂಥವ್ರು ಹೆಣ್ಣು ಮಕ್ಕಳನ್ನ ಅತ್ಯಂತ ಗೌರವದಿಂದ ಕಾಣ್ತಾರೆ. ಆದರೆ ಅತ್ಯಾಚಾರದಲ್ಲಿ ತೊಡಗೋದೇ ಅತ್ಯಂತ ಅಪರಾಧ. ಅದರಲ್ಲೂ ಬುದ್ಧಿಮಾಂದ್ಯ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದಿದೆಯಲ್ಲ ಸಾಮೂಹಿಕವಾಗಿ, ಇದು ಮನುಷ್ಯ ಕುಲಕ್ಕೆ ಅತ್ಯಂತ ಹೀನಾಯವಾಗಿರ್ತಕ್ಕಂಥದ್ದು. ನಾವು ಎಲ್ಲಿದ್ದೀವಿ ನೋಡಿ, ನಾಳೆ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ. ಗಾಂಧೀಜಿಯವರು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಭಾರತಕ್ಕೆ ಯಾವಾಗ ನಿಜವಾಗ್ಲೂ ಸ್ವಾತಂತ್ರ್ಯ ಬರುತ್ತೆ ಅಂತ ಹೇಳಿದ್ರೆ, ಈ ದೇಶದ ಹೆಣ್ಣು ಮಕ್ಕಳು ಮಧ್ಯರಾತ್ರಿ ನಿರ್ಭಿಡತೆಯಿಂದ ಯಾವುದೇ ಭಯ ಇಲ್ಲದೆ ರಸ್ತೆ ಮಧ್ಯದಲ್ಲಿ ಒಬ್ಬಂಟಿಯಾಗಿ ಓಡಾಡಿದ್ರೆ ಆವಾಗ ಈ ದೇಶಕ್ಕೆ ನಿಜವಾಗ್ಲೂ ಸ್ವಾತಂತ್ರ್ಯ ಅಂತ ಹೇಳಿದ್ರು. ಆದ್ರೆ ಎಂಥ ಪರಿಸ್ಥಿತಿ, ಹಾಡು ಹಗಲಲ್ಲೇ ಇವತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಇದಕ್ಕೆ ಇರ್ತಕ್ಕಂಥ ಕಾರಣ ಏನು ಅಂತ ನಾವು ನೋಡಬೇಕು. ಇವತ್ತು ಹಾಸನದಂಥ ನಗರಗಳಲ್ಲಿ ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು ವಿಪರೀತ ಜಾಸ್ತಿ ಆಗಿದೆ. ಮಾದಕ ವಸ್ತುಗಳನ್ನ ಸಣ್ಣ ಸಣ್ಣ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿತರಿಸುವಂತ, ಮಾರಾಟ ಮಾಡ್ತಕ್ಕಂಥ ಒಂದು ದೊಡ್ಡ ಜಾಲ ಇದೆ. ಇವತ್ತು ಇದನ್ನ ತಡೆಗಟ್ಟೋದ್ರಲ್ಲಿ ಹಾಸನ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇದನ್ನೇ ನೀವು ತಡೆಗಟ್ಟಲಿಲ್ಲ ಅಂತ ಹೇಳಿದ್ರೆ ಇಂಥ ಘಟನೆಗಳು ಪದೇ ಪದೇ ಜರುಗ್ತಾ ಇರ್ತವೆ. ಕೇವಲ ಯಾರೋ ಅತ್ಯಾಚಾರಿಯನ್ನ ಹಿಡಿದು ಅವನ ಮೇಲೆ ಶಿಕ್ಷೆ ವಿಧಿಸಿದ್ರೆ ಮಾತ್ರ ಈ ಪ್ರಕರಣಗಳು ಅಂತ್ಯ ಆಗಲ್ಲ. ಇದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕಿರ್ತಕ್ಕಂಥ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಆ ಹಿನ್ನೆಲೆಯಲ್ಲಿ ಕೂಡಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಈ ಡ್ರಗ್ಸ್ ಮಾಫಿಯಾವನ್ನ ತಡೆಗಟ್ಟೋದಕ್ಕೆ, ಅದರ ಹಿಂದೆ ಯಾರೆಲ್ಲ ಪೆಡ್ಲರ್ಸ್ಗಳಿದ್ದಾರೆ, ಇದ್ರ ಹಿಂದೆ ಕೈ ಚಾಚ್ಕೊಂಡಿದ್ದಾರೆ, ಅವರ ಮೇಲೆ ವಿರುದ್ಧ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೇನೆ.
ನನ್ನ ಹೆಸರು ಸಲ್ಮಾ ಅಂತ. ಎಲ್ಲಾರ್ಗು ನಮಸ್ಕಾರ ಹೇಳ್ತೀನಿ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲಾರ್ಗು. ನೋಡಿ, ನಮ್ಗೆ ನ್ಯಾಯ ಏನ್ ಸಿಗ್ಬೇಕಂದ್ರೆ ಮುಂಚೆ ಈ ಅಫೀಮ್, ಗಾಂಜಾ, ಡ್ರಗ್ಸು ಅದೆಲ್ಲ ನಶೆಗಳು, ಅದು ಇಂಜೆಕ್ಷನ್ ಹತ್ತತ್ತು ಹತ್ತತ್ತು ತಿಂಗಳು ಮಕ್ಕಳು, ಹತ್ತತ್ತು ವರ್ಷದ ಮಕ್ಕಳು ತಗೊಂತಾವ್ರೆ.
ನಿಲ್ಲಿಸ್ಬೇಕು.
ಈ ಸ್ಕೂಲ್ಗೆ ಅಂತ ಹೋಗೋದು ಮನೆಗೆ ಬರ ಬರಕಿಲ್ಲ ಮಕ್ಳೆಲ್ಲ. ಇದೆಲ್ಲ ಗುಂಪು ಮಾಡ್ಕೊಂಡು ಮಕ್ಳಿಗೆಲ್ಲ ಹಾಳು ಮಾಡ್ತಾವ್ರೆ. ಮುಂಚೆ ಅದ್ ನಿಲ್ಸಿ ತಾಯಿಗಳಿಗೆಲ್ಲ ಒಳ್ಳೇದು ಒಂದು ಜೀವನ ಕೊಡಿ, ಅದ್ ನಿಲ್ಸಿ ಅವ್ರಿಗೆ ಶಿಕ್ಷೆ ಕೊಡಿ. ಒಂದ್ ಒಂದ್ ದಿವಸ ಇಟ್ಕೊಂತಾರೆ ಸ್ಟೇಷನ್ ಅಲ್ಲಿ, ಎರಡ್ ದಿವಸ ಇಟ್ಕೊಂತಾರೆ, ಮೂರ್ ದಿನದಕ್ಕೆ ಬಿಟ್ಬಿಡ್ತಾರೆ. ಅದೇ ನ್ಯಾಯನ ಅದು? ಅದ್ನ ಅವ್ರಿಗೂ ಬೇಕು ಶಿಕ್ಷೆ. ಇವ್ರು ಇವ್ರೇ ಇವ್ರಿಗೆಲ್ಲ ಗಲ್ ಶಿಕ್ಷೆ ಅವ್ರಿಗೂ ಆಗ್ಬೇಕು.
ಗಲ್ ಶಿಕ್ಷೆ ಆಗ್ಲೇಬೇಕು ಸರ್, ಅವ್ರಿಗೆಲ್ಲ ಗಲ್ ಶಿಕ್ಷೆ ಆಗ್ಲೇಬೇಕು. ಬೇರೆ ಕಡೆ ನಾವು ನೋಡ್ತಾ ಇದ್ವಿ, ಇವತ್ತು ನಮ್ಮ ಹಾಸನದಲ್ಲೇ ನಡೆದಿದೆ.
ಒಬ್ರಿಗಾಗಿದ್ರೆ ಅಲ್ಲ, ಒಬ್ರಿಗಾಗಿದ್ರೆ ಒಬ್ರಿಗಾಗಿದ್ರೆ ಎಲ್ಲ ಹೆದರ್ತಾರೆ. ಈ ಆಗಿರೋದ್ ಯಾಕೋಸ್ಕರ? ನಶಾ ಮಾಡ್ಕೊಂಡು ಮಾಡಿರೋದು. ಒಳ್ಳೆ ಜನ ಯಾರು ಮಾಡಲ್ಲ ಸರ್, ನಶಾ ಮಾಡ್ಕೊಂಡು ಈ ತರ ಮಾಡಿರೋದು. ಅದು ನಶಾ ನಿಲ್ಸಿ ಮುಂಚೆ, ಆಮೇಲೆ ಮಾತಾಡಿ.
ನನ್ನ ಹೆಸರು ನವೀದಾ ಸುಲ್ತಾನ್ ಅಂತ ಸರ್. ನಾವು ಬೇರೆ ಕಡೆ ಎಲ್ಲ ನೋಡ್ತಾ ಇದ್ವಿ ಈ ತರ ಅತ್ಯಾಚಾರ ಎಲ್ಲ ಆಗಿದೆ ಅಂತ. ಇವತ್ತು ನಮ್ಮ ಹಾಸನದಲ್ಲೇ ನಡೆದಿದೆ ಸರ್. ಈಗ ಈ ಹೆಣ್ಮಕ್ಳು ಹೇಗ್ ಬದುಕ್ಬೇಕು, ಹೇಗ್ ತಿರ್ಗಾಡ್ಬೇಕು, ಶಾಲಾ ಕಾಲೇಜುಗಳಿಗೆ ಹೇಗ್ ಹೋಗ್ಬೇಕು ಸರ್? ಗಾಂಜಾ ಅಫೀಮು ತುಂಬಾನೇ ತುಂಬಾ ಆಗ್ಬಿಟ್ಟಿದೆ ಸರ್. ಮಕ್ಕಳಿಗೆ ನಮಗೆ ಹೆದರಿಕೆ ಆಗ್ತಿದೆ ಸರ್. ಈಗ ಮಕ್ಕಳಿಗೆ ಶಾಲೆ ಕಳ್ಸಕ್ಕೆ ಹೆದರಿಕೆ ಆಗ್ತಿದೆ ಸರ್. ನಮ್ಮ ಮನೇಲಿ ಕೆಲಸ ಮಾಡ್ಬೇಕೋ ಇಲ್ಲ ಗಂಡಸರು ಮಕ್ಳಿಗೆ ನೋಡ್ಕೊಂಡಿರ್ಬೇಕಾ ಸರ್, ಏನ್ ಮಾಡ್ಬೇಕಂತ ಹೇಳಿ. ಇದು ಅತ್ಯಾಚಾರ ಮಾಡಿರೋರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು ಸರ್, ಕೊಡಿಸ್ಲೇಬೇಕು. ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಗಲ್ ಶಿಕ್ಷೆ ಆಗ್ಲೇಬೇಕು ಸರ್ ಇದು.
ನಮಸ್ಕಾರ, ನಾನು ಅನ್ನಪೂರ್ಣಗೌಡ ಅಂತ ಮಹಿಳಾ ಹೋರಾಟಗಾರರು, ಹಾಗೆ ನಮ್ಮ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಮ್ಮಲ್ಲಿ ಏನಾಗಿದೆ ಅಂದರೆ, ಮೊನ್ನೆ ಗ್ಯಾಂಗ್ ರೇಪ್ ಆಗಿರೋದು ನಿಜವಾಗ್ಲೂ ದುರದೃಷ್ಟಕರ. ನಾನು ನಿನ್ನೆನೂ ಕೂಡ ಎಸ್ ಪಿ ಮೇಡಮ್ ಹತ್ರ ಗಲಾಟೆ ಮಾಡಿ ಬಂದಿದ್ದೀನಿ ಆಫೀಸಲ್ಲಿ. ನಾನು ಏನು ಹೇಳ್ತೀನಿ ಅಂತಂದರೆ, ಇದನ್ನ ತುಂಬ ಬಲವಾಗಿ ತಗೋಬೇಕು ಯಾರು ಅಂತ ಹೇಳಿದ್ರೆ ಎಸ್ ಪಿ ಮೇಡಮ್ ಅವರು. ಕಾನೂನು ವ್ಯವಸ್ಥೆ ತಗೋಬೇಕು, ಪೊಲೀಸ್ ಇಲಾಖೆ ತಗೋಬೇಕು ಇದನ್ನ. ಅವನು ಯಾವನ್ ಗ್ಯಾಂಗ್ ರೇಪ್ ಮಾಡ್ದವನು ಅವನನ್ನೆಲ್ಲ ಹಾಕ್ರೆ. ಹುಬ್ಳಿ ಕಮಿಷನರ್ ಹೇಗ್ ಮಾಡಿದ್ರು? ಗ್ಯಾಂಗ್ ರೇಪ್ ಮಾಡಿದವ್ರಿಗೆ ಏನ್ ಮಾಡಿದ್ರು? ನೀವು ಮನೆಯಿಂದ ಆಫೀಸಿಗೆ, ಆಫೀಸಿಂದ ಮನೆಗೆಲ್ಲ ಬರೋದು. ಇವತ್ತು ಆ ಬುದ್ಧಿಮಾಂದ್ಯ ಹುಡುಗಿನ ಆ ಥರ ಮಾಡಿದ್ದಾರೆ. ಬಿಡ್ತಾರೇನ್ರಿ ಹೆಣ್ಮಕ್ಳನ್ನ ಇವರು? ಹಾ, ಡ್ರಗ್ಸ್ ಮಾಫಿಯಾ ಹಿಗ್ಗಾಮುಗ್ಗ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಿ? ಪೆನ್ಷನ್ ಮೂಲದಲ್ಲಿ ನಾನು ಹೇಳ್ಬೇಕಂದ್ರೆ ಒಳ್ಳೆ ಖಡಕ್ ಅಧಿಕಾರಿಗಳು ಬರ್ಬೇಕಲ್ಲಿ. ನೀವು ಸರಿಯಾಗಿದ್ರೆ ಎಸ್ ಪಿ ಮೇಡಮ್ ಅವರೇ, ನಮ್ ಕಾನೂನು ವ್ಯವಸ್ಥೆ ಯಾಕೆ ಹಾಳಾಗೋದು ಇವತ್ತು? ಗ್ಯಾಂಗ್ ರೇಪ್ ಯಾಕೆ ಆಗಾದ್ರೆ? ಹಿಂದೆ ನಮ್ಗೆ ಹೇಳಿದೆ, ನಾನು ಮೊನ್ನೆನೂ ಹೇಳಿದ್ದೀನಿ, ಈ ಜಿಲ್ಲೆನಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಹಾಳಾಗಿದೆ. ಆ ಹೆಣ್ಮಕ್ಳಿಗೆ ಗ್ಯಾಂಗ್ ರೇಪ್ ಆಯ್ತಲ್ಲ, ನಾವು ಜಿಲ್ಲೆಯಲ್ಲಿ ಮುಖ ಹೆಂಗ್ರಿ ತೋರಿಸ್ಬೇಕು? ನಾಚಿಕೆ ಆಗಲ್ವಾ ಉಸ್ತುವಾರಿ ಸಚಿವರಿಗೆ? ಸೇಮ್ ಅವರಿಗೆ ನಾಚಿಕೆ ಆಗಲ್ವಾ? ಹುಬ್ಳಿ ಧಾರವಾಡ ಬಿಟ್ರೆ ನಮ್ಮ ಹಾಸನ ಜಿಲ್ಲೆನೇ ಮೇಯ್ನು. ನಮ್ಗೆ ನಿಜವಾಗ್ಲೂ ಕ್ರೈಮ್ಗಳು ಜಾಸ್ತಿ ಇದಾವೆ. ಈ ಡ್ರಗ್ಸ್ ಮಾಫಿಯಾದಿಂದ ಪುಡಿ ರೌಡಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ರೋಡ್ ರೋಡಲ್ಲಿ ಕತ್ತಿ ಮಚ್ಚು ಹಿಡ್ಕೊಂಡು ಹೊಡೆದಾಟ ಮಾಡ್ತಾ ಇದ್ದಾರೆ. ಒಬ್ರು ಪ್ರಾಣ ಒಬ್ರ ಕೈಲಾಗ್ತಾ ಇದೆ. ರಾತ್ರಿ ಆರು ಗಂಟೆ ಮೇಲೆ ನಾವು ರೋಡಿಗೆ ಬರಕ್ ಹೆದರಿಕೆ ಆಗ್ತಾ ಇದೆ ಮಹಿಳೆಯರು. ಆ ಬುದ್ಧಿಮಾಂದ್ಯ ಹುಡುಗಿ ನಿಮ್ಗೆ ಶಾಪ ತಡ್ತಾನೆ ಇರಲ್ಲ ಎಸ್ ಪಿ ಮೇಡಮ್ ಅವರೇ. ಅಲ್ಲಿ ಹೋಗಿ ಏನಾದ್ರೂ ಆ ಹೆಣ್ಮಕ್ಳು ಕಷ್ಟ ಸುಖ ವಿಚಾರಿಸಿದೀರಾ? ಅಲ್ಲ, ಏನಾದ್ರು ಪತ್ರಿಕಾಗೋಷ್ಠಿ ಒಂದ್ ಕರೆದಿದ್ದೀರಾ? ಏನಾದ್ರೂ ಒಂದ್ ಮಾಡಿದೀರಾ? ಸರ್ಕಾರಕ್ಕೆ ಮಾಹಿತಿ ತಿಳಿಸಿದೀರಾ? ಏನ್ ಮಾಡ್ತಾ ಇದ್ದೀರಿ? ಇದ್ರ ಬಗ್ಗೆ I G, D G ಅವರೆಲ್ಲ ಗಮನ ಹರಿಸ್ಬೇಕು, ಸಿ ಎಂ ಅವರು ಗಮನ ಹರಿಸ್ಬೇಕು, ಗೃಹ ಸಚಿವರು ಗಮನ ಹರಿಸ್ಬೇಕು, ಉಸ್ತುವಾರಿ ಸಚಿವರು, ಎಂ ಪಿ ಅವರು ಎಲ್ಲ ಗಮನ ಹರಿಸಿ ಇಡೀ ನಮ್ಮ ಜಿಲ್ಲೆ ಎಂ ಎಲ್ ಎಗಳೆಲ್ಲ ಧ್ವನಿ ಎತ್ತಬೇಕು, ಹಾಸನ ಬಂದ್ ಮಾಡಬೇಕು, ಆ ಎಸ್ ಪಿ ಮೇಡಮ್ ಅವ್ರನ್ನ ಓಡಿಸ್ಬೇಕು. ಹಾಗೆ ಗ್ಯಾಂಗ್ ರೇಪ್ ಮಾಡಿರೋವನ್ನ ಅವನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸ್ಬೇಕು, ಇಲ್ಲ ನಿಲ್ಸ್ ಮಾಡಿ. ಇಷ್ಟೇ ನನ್ನ ಬೇಡಿಕೆ.
ನಿಜವಾಗ್ಲೂ ಇದು ನಾಚಿಕೆಗೇಡು. ನಾವು ಹಾಸನ ಜಿಲ್ಲೆಯಲ್ಲಿ ಇದೀವಿ ಅಂತ ಅನ್ನೋದಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ಒಂದ್ ವರ್ಷ, ಒಂದ್ ಎರಡು ವರ್ಷದಿಂದ ಇಲ್ಲಿ ಆಗ್ತಿರುವಂತ ಘಟನೆಗಳನ್ನ ನಾವು ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ಆ ಹೆಣ್ಣು ಮಗುವಿನ ಆ ಹೆಣ್ಣು ಮಗುವಿಗೆ ಒಂದು ನ್ಯಾಯ ಅನ್ನೋದು ನೀಡಬೇಕು. ಆ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಯಾವುದೇ ರೀತಿಯಾದಂತಹ ಕಾನೂನು ಯಾವ ತರ ಆಗಿದೆ ಅಂತ ಅಂದ್ರೆ, ಈ ರೌಡಿಗಳನ್ನ, ಈ ರೇಪಿಸ್ಟ್ಗಳನ್ನ ಒಂದ್ ಆರ್ ತಿಂಗಳು ಒಂದ್ ವರ್ಷ ಜೈಲಲ್ಲಿ ಇಟ್ಕೊಂಡು ಮತ್ತೆ ಬೇಲ್ ಕೊಟ್ಟು ಹೊರಗಡೆ ಬಿಡ್ತಾರೆ. ಮತ್ತೆ ಅವರು ಹೊರಗಡೆ ಬಂದು ಮಾಡೋದು ಮತ್ತೆ ಅದೇ ಕೆಲಸ ಮಾಡ್ತಾರೆ. ಇದೆಲ್ಲ ನಿಲ್ಬೇಕು. ಮತ್ತೆ ಆ ಸಂತ್ರಸ್ತೆಗೆ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಇನ್ನೂವರೆಗೂ ಭೇಟಿ ನೀಡಿಲ್ವಂತೆ. ಏನಾಗ್ತಾ ಇದೆ ಕಾನೂನು ಜಿಲ್ಲೆಯಲ್ಲಿ? ಆ ನಗರದಲ್ಲಿ ಜನ ಹೇಳ್ತಾ ಇದ್ದಾರೆ, ಬರೀ ಹಾಸನಲ್ಲಿ ತಿರ್ ತರಕಾರಿ ಸಿಗೋ ಹಾಗೆ ಗಾಂಜಾ ಸಿಗ್ತಾ ಇದೆ ಅಂಗಡಿಗಳಲ್ಲಿ ಅಂತ. ಎಲ್ಲಿಂದ ಬರ್ತಾ ಇದೆ?
ಇದ್ ಯಾರು ತಂದ್ಕೊಡ್ತಾ ಇರೋದು? ಏನಾರು ಎಷ್ಟು ದಿನ ನೀವು ಹಿಡ್ದಿದ್ದೀರಾ? ಜಿಲ್ಲೆಯಲ್ಲಿ ಏನಾದ್ರು ಆಮಲು ಮುಕ್ತ ಆಂದೋಲನ ಏನಾದ್ರು ಅಂತ ನೀವು ನಡೆಸಿದಿರಾ? ಏನು ಇಲ್ಲ. ಇದೆಲ್ಲ ನಿಲ್ಬೇಕು. ನಗರದಲ್ಲಿ ನಮ್ಮ ಜಿಲ್ಲೆ ಶಾಂತಿ ಸೌಹಾರ್ದತೆಯಿಂದ ಕೂಡಿರುವಂತಹ ಜಿಲ್ಲೆ, ಇದೆಲ್ಲ ಜಿಲ್ಲೆಯಲ್ಲಿ ನಡಿಬಾರ್ದು. ಆ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಜೀಶಾನ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಇಲಾಖೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಬಹಳ ಮುಖ್ಯವಾಗಿ ಎಲ್ಲೋ ಗುಜರಾತೋ ಬೀದ ಬಿಹಾರ ಎಲ್ಲೋ ನಡೀತಾ ಇದ್ದಂತ ಅತ್ಯಾಚಾರದಂತ ಪ್ರಕರಣ ಇವತ್ತು ಹಾಸನ ನಗರದಲ್ಲಿ, ಕರ್ನಾಟಕದ ಹಾಸನ ನಗರದಲ್ಲಿ ನಡೆದಿದೆ. ಸೊ ಇದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಏನು ಅಂತೇಳಿ ಹುಡುಕೊಂಡು ಹೋದ್ರೆ ನಮಗೆ ಬಹಳ ಮುಖ್ಯವಾಗಿ ಸಿಗುವಂತದ್ದನ್ನೇ ಮಾದಕ ವಸ್ತುಗಳ ಮಾರಾಟ ಮತ್ತೆ ಅದರ ಸೇವನೆ. ಈಗ ಯಾರು ಈ ಅತ್ಯಾಚಾರದ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರು ಕೂಡ ಹಿಂದೆ ಮಾದಕ ವಸ್ತು ಮಾರಾಟ ಸೇವನೆಯಲ್ಲಿ ಪೊಲೀಸ್ನವರ ಆರೋಪಿಯಾಗಿದ್ದಂತ ಆರೋಪಿಗಳನ್ನೇ ಇವತ್ತು ಅತ್ಯಾಚಾರದ ಪ್ರಕರಣದಲ್ಲೂ ಕೂಡ ಆರೋಪಿಯಾಗಿದ್ದಾರೆ. ಬಹಳ ಮುಖ್ಯವಾಗಿ ಒಂದು ಬುದ್ಧಿಮಾಂದ್ಯ ಹೆಣ್ಣು ಮಗಳ ಮೇಲೆ ಅತ್ಯಾಚಾರದ ಪ್ರಕರಣ ನಡೆದಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಅತ್ಯಾಚಾರ ಪ್ರಕರಣ ಆಗಿ ಸಾಕಷ್ಟು ದಿನ ಆಗಿದೆ. ಹಾಸನ ನಗರದ ಸಂಸದರಾಗ್ಲಿ, ಶಾಸಕರಾಗ್ಲಿ, ಅಥವಾ ಹಾಸನದ ಜಿಲ್ಲಾಡಳಿತ ಆಗ್ಲಿ, ಅಥವಾ ಹಾಸನದ ಎಸ್ ಪಿ ಅವರಾಗ್ಲಿ, ಇದುವರೆಗೂ ಕೂಡ ಒಂದು ಸೌಜನ್ಯಕ್ಕೆ, ಆ ಸಂತ್ರಸ್ತೆಯ ಕುಟುಂಬಕ್ಕೆ ನಾವಿದ್ದೇವೆ ಅನ್ನುವಂತ ಒಂದು ಆ ಭರವಸೆಯನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಹಾಗಾಗಿ ನಾವು ಹಾಸನ ಜಿಲ್ಲೆಯ ಮುಸ್ಲಿಂ ಸಂಘಟನೆಗಳು ಎಲ್ಲರೂ ಕೂಡ ಒಟ್ಟುಗೂಡಿ, ಹಾಸನದ ಜನಪರ ಪ್ರಗತಿಪರ ಸಂಘಟನೆಗಳು ಒಟ್ಟುಗೂಡಿ ಮೊದಲನೇದಾಗಿ ನಾವು ಅವರಿಗೆ ಆ ಸಂತ್ರಸ್ತ ಮಹಿಳೆಯ ಜೊತೆಗೆ ನಾವಿದ್ದೀವಿ ಅನ್ನುವಂತ ಒಂದು ಭರವಸೆಯನ್ನ ಕೊಡ್ತಾ ಇದೀವಿ. ನಾವು ಹೆಂಗೆ ಮಾರ್ಕೆಟ್ ನಲ್ಲಿ ತರಕಾರಿ ತಗೋತೀವಿ, ಅದೇ ತರದಲ್ಲಿ ಹಾಸನ ನಗರದಲ್ಲಿ ಎಲ್ಲಂದ್ರಲ್ಲಿ ಗಾಂಜಾ ವಸ್ತುಗಳು ಸಿಗ್ತಾ ಇದೆ. ಸೊ ಇದಕ್ಕೆ ಮೂಲ ಹೊಣೆ ಯಾರು? ಪೊಲೀಸ್ ಡಿಪಾರ್ಟ್ಮೆಂಟ್, ಹಾಗೆ ಇಲಾಖೆ, ಜಿಲ್ಲಾಡಳಿತ ಎಲ್ಲರೂ ಕೂಡ ನೇರವಾಗಿ ಹೊಣೆ. ಆದ್ರೆ ಇವತ್ತು ಆ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಂಡು ಇವತ್ತು ಕೇವಲ ಯಾರು ಕನ್ಸ್ಯೂಮ್ ಮಾಡ್ತಾರೆ, ಯಾರು ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಾರೆ ಅಂತವ್ರನ್ನ ಮಾತ್ರ ಕರ್ಕೊಂಡ್ಬಂದು ತಾವುಗಳು ಪ್ರಕರಣವನ್ನ ದಾಖಲಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾರು ನಿಜವಾದಂತ ಮಾರಾಟಗಾರರಿದ್ದಾರೆ, ಯಾರು ಹಾಸನಕ್ಕೆ ಡ್ರಗ್ಸ್ ಗಾಂಜಾವನ್ನ ತೆಗೆದುಕೊಂಡು ಬರ್ತಾರೆ, ಪೆಡ್ಲರ್ಗಳು ಯಾರಿದ್ದಾರೆ, ಅವರನ್ನ ಬಂಧಿಸುವಂತ ಕೆಲಸಗಳು ಆಗಿಲ್ಲ. ಈ ಹಿಂದೆ ಎರಡು ಮೂರು ತಿಂಗಳ ಹಿಂದೆ ಒಂದ್ಸಲ ಯಾರು ಮಾರಾಟ ಮಾಡ್ತಾನೆ ಆ ವ್ಯಕ್ತಿಯನ್ನ ಅಲ್ಲಿನ ಏರಿಯಾದ ಜನರೇನೆ ಬಂದು ಆ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ವೈಫಲ್ಯವನ್ನ ಒಪ್ಕೊಳ್ಬೇಕಾಗತ್ತೆ. ಈ ಅತ್ಯಾಚಾರ ಪ್ರಕರಣದಲ್ಲಿ ಅವರು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದಾರೆ, ಎಫ್ I R ಮಾಡಿದ್ದಾರೆ, ಬೇರೆ ಬೇರೆ ರೀತಿಯಾದಂತಹ ಕಾನೂನು ಪ್ರಕ್ರಿಯೆಗಳನ್ನ ಮಾಡಿದ್ದಾರೆ. ನಾವು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಾಗತ್ತೆ. ಆದ್ರೆ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಮಾದಕ ವಸ್ತುಗಳ ಪತ್ತೆ ಹಚ್ಚುವಂತ ಪ್ರಕರಣಗಳಲ್ಲಿ ಯಾಕೆ ಸರಿಯಾದ ಕ್ರಮಗಳನ್ನ ಕೈಗೊಳ್ತಿಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಹಾಸನ ನಗರದಲ್ಲಿ ಸಾಕಷ್ಟು ಮೆಡಿಕಲ್ಗಳಿದೆ, ಔಷಧಿ ಅಂಗಡಿಗಳಿದೆ. ಆ ಔಷಧಿ ಅಂಗಡಿಗಳಲ್ಲಿ ಕೊರಾಕ್ಸ್ ಅಂತ ಬಾಟಲ್ಗಳು, ಸಿರಂಜ್ಗಳು, ಈ ಮಾದಕ ವಸ್ತುಗಳಿಗೆ ಬೇಕಾದಂತ ಸಾಕಷ್ಟು ವಸ್ತುಗಳು, ಡ್ರಗ್ಸ್ಗಳು ಮಾರಾಟ ಆಗ್ತಿದೆ. ಸೊ ಯಾಕೆ ಡಿ ಎಚ್ ಒ, ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ರಚನೆ ಮಾಡಿ ಹಾಸನ ನಗರದಲ್ಲಿ ಸುತ್ತುವರೆದು ಯಾಕೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ? ಕೊರಾಕ್ಸ್ ಅಂತ ಬಾಟಲ್ಗಳನ್ನ ಯಾಕೆ ಹಿಡಿದು ಸೀಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ? ಅಂತವರ ಲೈಸೆನ್ಸ್ ಗಳನ್ನ ಯಾಕೆ ನೀವು ಕ್ಯಾನ್ಸಲ್ ಮಾಡ್ತಾ ಇಲ್ಲ? ಇವೆಲ್ಲವೂ ಕೂಡ ಇವತ್ತಿನ ಪ್ರಶ್ನೆಗಳು. ಅಂದ್ರೆ ನೀವು ಅವ್ರ ಜೊತೆಗೆ ಶಾಮೀಲಾಗಿದ್ದೀರಾ ಅಂತೇಳಿ. ಹಾಗಾಗಿ ನಾವು ನಿಮ್ಗೆ ಹೇಳ್ತಾ ಇರುವಂತದ್ದು, ಖಂಡಿತವಾಗ್ಲೂ ಈ ಅಪರಾಧಂತ ಪ್ರಕರಣಗಳು ನಿಲ್ಬೇಕು ಅಂತ ಹೇಳಿದ್ರೆ ಅದರ ಮೂಲ ಕಾರಣ ಆಗಿರುವಂತ ಮಾದಕ ವಸ್ತುಗಳ ಮಾರಾಟ ನಿಲ್ಬೇಕು. ಹಾಸನ ಅನ್ನುವಂಥದ್ದು ಮಾದಕ ಮುಕ್ತ ನಗರ ಆಗ್ಬೇಕು ಅನ್ನೋಂಥ ನಮ್ಮ ಆಶಯ ಆಗಿದೆ. ಆ ನಿಟ್ಟಿನೊಳಗಡೆ ನಾವಿವತ್ತು ಎಲ್ಲರೂ ಕೂಡ ಬಂದು ಪ್ರತಿಭಟನೆಯನ್ನ ಮಾಡಿದ್ದೇವೆ. ನಾವು ನಿಮ್ಗೆ ಸುಮಾರು ಒಂದ್ ತಿಂಗಳ ಗಡುವನ್ನ ಕೊಡ್ತೀವಿ. ಖಂಡಿತ ಒಂದ್ ತಿಂಗಳ ಗಡುವಿನಲ್ಲಿ ತಾವೇನಾದ್ರೂ ಈ ಯಾರು ಪೆಡ್ಲರ್ಗಳಿದ್ದಾರೆ ಅಂತವ್ರನ್ನ ಬಂಧಿಸಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನದಲ್ಲಿ ಎಸ್ ಪಿ ಐ ಕಚೇರಿ ಮುತ್ತಿಗೆ ಹಾಕುವಂಥದ್ದು, ಜಿಲ್ಲಾ ಆರೋಗ್ಯ ಕೇಂದ್ರದ ಮುತ್ತಿಗೆ ಹಾಕುವಂಥದ್ದು, ನಾರ್ಕೋಟಿಕ್ ಡಿಪಾರ್ಟ್ಮೆಂಟ್ ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ಖಂಡಿತ ಮಾಡ್ತೀವಿ ಅಂತ ಹೇಳಿ ತಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಅಸ್ಮಾ ಅಂತ. ಇವ್ರ್ ಬಿಟ್ರೆ ನಾಳೆ ಇನ್ನೊಂದಾಗುತ್ತೆ ಸರ್. ಇವ್ರು ಬಿಡ್ಬಾರ್ದು, ಇವ್ರಿಗೆ ಏನಾಗುತ್ತೆ ಇವತ್ತು ಆಗ್ಲೇಬೇಕು. ಇವ್ರು ಬಿಟ್ರೆ ಮತ್ತೆ ಅದೇ ಆಗುತ್ತೆ.
ಇವ್ರಿಗೆ ಒಟ್ನಲ್ಲಿ ಗಲ್ ಶಿಕ್ಷೆ ಕೊಡಿ ಸರ್.
ಕೊಡಿ ಸರ್, ಅದ್ ಒಂದ್ ಕೊಡ್ಸಿ ಸರ್ ಸಾಕು.
ಫಸ್ಟ್ ಅವ್ರು ಯಾರು ನಾಲ್ಕು ಜನ ಈ ಕೆಟ್ಟ ಕೆಲಸ ಮಾಡಿದ್ದಾರೆ, ಅವ್ರು ನಾಲ್ಕು ಜನಗುನುವೆ ಮೆರವಣಿಗೆ ಹಾಸನ ಎಲ್ಲ ಫುಲ್ ಅವ್ರಿಗೆ ಮೆರವಣಿಗೆ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೆ ನೋಡಿ ಬೇರೆ ಹುಡುಗರಿಗೆ ಬೇರೆ ಅವರಿಗೆ ಒಂದ್ ಸ್ವಲ್ಪ ಹೆದರಿಕೆ ಆಗ್ಬೇಕು, ಹಿಂಗ್ ಮಾಡ್ಬಾರ್ದು ಅಂತ. ಆಮೇಲೆ ಅವರಿಗೆ ಗಲ್ ಶಿಕ್ಷೆ ಆಗ್ಬೇಕು, ಅವ್ರಿಗೆ life time non bail jail ಆಗ್ಬೇಕು. ಅವ್ರು ಜೈಲಲ್ಲಿ ಇದ್ರೆ ಇವತ್ ಕೆಲಸ ಮಾಡೋರು ನಾಳೆ ಬೆಳಗ್ಗೆ ನಾನ್ ಜೈಲಲ್ಲಿ ಇರ್ತೀನಿ ಅಂತ ಹೆದರಿಕೆ ಆಗುತ್ತೆ. ಇವತ್ ನಾನ್ ಮಾಡ್ಬಿಡ್ತೀನಿ ಕೆಲ್ಸ, ನಾಳೆ ಬೆಳಗ್ಗಾದ್ರೆ ನಾನ್ ಸಾಯಿ ತನಕ ನಾನ್ ಜೈಲಲ್ಲಿ ಇರ್ತೀನಿ, ಜೈಲಲ್ಲಿ ಸಾಯ್ತೀನಿ ನಾನು ಅಂತ ಒಂದ್ ಹೆದರಿಕೆ ಇರುತ್ತೆ. ಮೋದಿ ಗೌರ್ಮೆಂಟ್, ಮೋದಿ ಎಲ್ಲಾ ಕಡೆ ಬರ್ತಾರೆ, ಸ್ಟೇಜ್ ಮೇಲೆ ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಬಡಾವೋ ಅಂತ. ಅದು ಸೆಂಟೆನ್ಸ್ ಚೇಂಜ್ ಮಾಡ್ಬೇಕು ಅವರು. ಅವ್ರು ಹೇಳ್ಬೇಕು ಅಂದ್ರೆ ರೇಪಿಸ್ಟ್ ಬಚಾವೋ ರೇಪಿಸ್ಟ್ ಬಡಾವೋ ಅಂತ ಹೇಳ್ಬೇಕು ಅವರು. ಅದು ಅವರಿಗೆ ಸೆಂಟೆನ್ಸ್ ಸೂಟ್ ಆಗುತ್ತೆ. ಯಾಕಂದ್ರೆ ರೇಪಿಸ್ಟ್ ಗೆ ಎಲ್ಲ ಅವರೇನೆ ಜಾಸ್ತಿ ಹವಾ ಕೊಟ್ಟಿರೋದು. ಬೇಲ್ ಕೊಡೋದು, ಅವರಿಗೆ ವಿ ಐ ಪಿ ರೂಮ್ ಕೊಡೋದು, ಹೊರಗಡೆ ತರಿಸಿ ಇದು ಎಲೆಕ್ಷನ್ ಅಲ್ಲಿ ಸೀಟ್ ಕೊಡೋದು ಅಂತ ಎಲ್ಲ ಕೆಲಸ ಮಾಡ್ಬಿಟ್ಟು ಈಗ ಎಲ್ಲರಿಗೂ ಓಪನ್ ಆಗ್ಬಿಟ್ಟು ಈಗ ಹೆದರಿಕೆನೇ ಇಲ್ಲ. ಇದು ಏನ್ ಮಾಡ್ತಾ ಇದೀವಿ ಅಂತಾನು ಏನಿಲ್ಲ. ಮತ್ತೆ ಮೂರನೇದು ಇಪ್ಪತ್ ಇಪ್ಪತ್ತೈದ್ ಲಕ್ಷ ರೂಪಾಯಿ ಅವರಿಗೆ ಆ ಹುಡುಗಿ ಮನೆಗೆ ನಮ್ ಕಡೆಯಿಂದ ಡಿಮ್ಯಾಂಡ್ ಏನಂದ್ರೆ, ಯಾವ ಎಲ್ಲಿಂದ ಬರ್ತಾ ಇದೆ ಮೆಡಿಕಲ್ ಶಾಪ್ ಅಲ್ಲಿ ಟ್ಯಾಬ್ಲೆಟ್ಸ್, ಇಂಜೆಕ್ಷನ್, ಅದು ಅಂಗಡಿಯಲ್ಲಿ ಚಾಕ್ಲೇಟ್ ಸಿಗುತ್ತಲ್ಲ ಆ ಟೈಪ್ ಅಲ್ಲಿ ಟ್ಯಾಬ್ಲೆಟ್ ಸಿಗ್ತಾ ಇದೆ. ಅದು ಅವ್ರು ಹೆಂಗ್ ಮಾಡ್ತಿದ್ದಾರೆ? ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಚೆಕ್ ಮಾಡ್ತಾ ಇಲ್ವಾ? ಅವ್ರಿಗೇನ್ ಗೊತ್ತಿಲ್ಲ ಅದು ಏನ್ ಮಾಡ್ತಿದ್ದಾರೆ, ಅದ್ ಹೆಂಗ್ ಬರ್ತಿದೆ ಅಂತ? ಯಾಕೆ ಈಗ ನೆಕ್ಸ್ಟ್ ಜನರೇಷನ್ ಎಲ್ಲ ಹಾಳಾಗ್ತಿರೋದು ಅದ್ ಕಡೆಯಿಂದಾನೆ. ಅದು ಫಸ್ಟ್ ಎಲ್ ಬರ್ತಾ ಇದೆ ಅಂತ ನೋಡಿ. Shivamogga border, Mysuru border or Mangaluru border, ಇದು ಮೂರ್ ಕಡೆಯಿಂದಾನು ಸರ್ಚ್ ಮಾಡಿ. ಆ ಕಡೆ ಏಯ್ಟಿ ಫೀಟ್ ರೋಡ್, ಚಿಪ್ಪಿನಕಟ್ಟ, ಪೆನ್ಷನ್ ಮೊಹಲ್ಲಾ, M G road, ring road, ಅದೆಲ್ಲ ಕಡೆ ಕಾಲೇಜಸ್ ಎಲ್ಲ ನಮ್ಮ ಮಕ್ಳು ಯಾರಾದ್ರೂ ಇರ್ಲಿ, ಅವರು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಯಾರಾದಿರ್ಲಿ, ಅದ್ ಬೆಳೆಯೋದು ನಮ್ ಫ್ಯೂಚರ್. ಅವ್ರೆಲ್ಲರೂ ಫ್ಯೂಚರ್ ಹಾಳಾಗ್ತಿರೋದೇನೆ ಇದ್ ಕಡೆಯಿಂದಾನೆ. ಅದು ಡ್ರಗ್ಸ್ ಮಾಫಿಯಾಗೆ ಕ್ಲಿಯರ್ ಮಾಡಿ. ಬೇಕಿದ್ರೆ ನಾವು ಅವ್ರ ಕಡೆಗೆ ಹೆಲ್ಪ್ ಮಾಡ್ತೀವಿ. ವಿಮನ್ ಇಂಡಿಯಾ ಮೂವ್ಮೆಂಟ್, ನಾವು ವಿಮನ್ ಇಂಡಿಯಾ ಮೂವ್ಮೆಂಟ್ ಕಡೆಯಿಂದ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಬೇಕಿದ್ರೆ, ಎಸ್ ಪಿ ಡಿಪಾರ್ಟ್ಮೆಂಟಿಗೆ ಏನ್ ಬೇಕಿದ್ರು ನಾವು ಹೆಲ್ಪ್ ಮಾಡ್ತೀವಿ. ಒಂದ್ ಸ್ಟ್ರಿಕ್ಟ್ ಆಗಿ ಟೀಮ್ ಮಾಡ್ಕೊಬಿಟ್ಟು ಅವರು ಇದು ಕೆಲಸ ಮಾಡಿ ಮುಗಿಸ್ಬೇಕು. ಮತ್ತೆ ಅವರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು. ನಮ್ ಹಾಸನದಲ್ಲಿ ಇದೇ ಫಸ್ಟ್ ಟೈಮ್ ಕೆಲಸ ಆಗಿರೋದು, ಇದೇ ಲಾಸ್ಟ್ ಆಗ್ಬೇಕು ಅದು ಹೇಳಿ ನಮ್ದು women India movement Ruby Wahid request.
Hassan ಅತ್ಯಂತ ಅಮಾನವೀಯವಾದಂತಹ ಮತ್ತು ಅಮಾನುಷವಾದಂತಹ ಒಂದು ಕೃತ್ಯಕ್ಕೆ ಸಾಕ್ಷಿಯಾಗಿದೆ. ನಾವೆಲ್ಲರೂ ಕೂಡ ಮನುಷ್ಯರು ಅನ್ಕೊಳ್ಳೋರು ಎಲ್ಲರೂ ತಲೆ ತಗ್ಗಿಸ್ಬೇಕಾದಂತಹ ವಿಚಾರ ಇದು. ಯಾಕೆ ಅಂತಂದ್ರೆ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಣು ಮಗಳು ಒಬ್ಬ ಬುದ್ಧಿಮಾಂದ್ಯ ಹೆಣ್ಮಗಳು ಅನ್ನುವಂಥದ್ದು ಮತ್ತು ಅಸಹಾಯಕ ಸ್ಥಿತಿಯಲ್ಲಿರುವಂತಹ ಹೆಣ್ಮಗಳು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಆ ಆ ಸಂತ್ರಸ್ತೆ ಮತ್ತು ಅವರೆಲ್ಲರ ಕುಟುಂಬದ ಜೊತೆಗೆ ನಿಂತಿದ್ದೀವಿ ಅಂತ ಹೇಳೋದಕ್ಕೆ ನಾವಿವತ್ತು ಈ ಪ್ರಮಾಣದಲ್ಲಿ ಎಲ್ಲರೂ ಸೇರಿದೀವಿ. ನಾವು ಇವತ್ತು ಯಾವುದೇ ಜಾತಿ ಮತ ಬೇರೆ ಯಾವುದನ್ನು ಯೋಚನೆ ಮಾಡದೆ ಇವತ್ತು ಯಾಕೆ ಇಲ್ಲಿ ಸೇರಿದೀವಿ ಅಂತಂದ್ರೆ ಇದು ಮನುಷ್ಯತ್ವದ ಮೇಲೆ ಆಗಿರುವಂತಹ ಒಂದು ಆಘಾತಕಾರಿಯಾದಂತಹ ವಿಷಯ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಕ್ಕೊರ್ಲಿನಿಂದ ನ್ಯಾಯಕ್ಕಾಗಿ ಇಲ್ಲಿ ಕೇಳೋದಕ್ಕೆ ಅಂತ ಅಂದ್ಬಿಟ್ಟು ಬೀದಿಗೆ ಇಳಿದು ಬಂದಿದ್ದೀವಿ ಇವತ್ತು. ಆ, ಮುಖ್ಯವಾಗಿ ನಾವು ಕೇಳ್ಕೊಳ್ತಾ ಇರುವಂತದ್ದು, ಯಾವುದೇ ಕಾರಣಕ್ಕೂ ಬೇಲ್ ಸಿಗದೆ ಇರುವಂತದ್ದನ್ನ ನೋಡ್ಕೊಳ್ಳೋ ಅಂತ ಜವಾಬ್ದಾರಿ ನಮ್ಮ ಮೇಲಿದೆ. ಎರಡನೇದಾಗಿ ಸೆಕ್ಷನ್ಗಳನ್ನ ಸರಿಯಾಗಿ ಹಾಕಿಲ್ಲ, ಅಪರಾಧದ ಸೆಕ್ಷನ್ಗಳನ್ನ ಸರಿಯಾಗಿ ಹಾಕಿಲ್ಲ. ಹಾಗಾಗಿ ತಕ್ಷಣದಲ್ಲಿ ನಮ್ಮೆಲ್ಲ ಸಹೋದರರನ್ನ ನಾನು ಕೇಳ್ಕೊಳ್ತಾ ಕೇಳ್ಕೊಂಡಿದ್ದೀನಿ ಇವತ್ತು, ಇದು ಕಿಡ್ನಾಪ್ ಕೇಸನ್ನ ಇದ್ರೊಳಗಡೆ ಮಾಡ್ಲೇಬೇಕು, ಸೆಕ್ಷನ್ ಅನ್ನ ಹಾಕ್ಬೇಕು. ಯಾಕೆಂದ್ರೆ ಮನೆಗೆ ಹೋಗಿ ಮನೆಯಿಂದ ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದ್ದಾಳೆ ಮತ್ತು ಆ ಹೆಣ್ಮಗಳು ಬುದ್ಧಿ ಮಾಂದ್ಯತೆ ಇರುವಂತ ಹೆಣ್ಮಗಳಾಗಿರೋದ್ರಿಂದ ಇದು ಕಿಡ್ನಾಪ್ ಕೇಸನ್ನ ಸೆಕ್ಷನ್ ಅನ್ನ ಕಡ್ಡಾಯವಾಗಿ ಇಲ್ಲಿ ಅಳವಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹಕ್ಕೊತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ಈ ನ್ಯಾಯವನ್ನ ತ್ವರಿತಗತಿಯಲ್ಲಿ ದೊರಕಿಸುವಂತದ್ದು ನಮ್ಮೆಲ್ಲರಿಗೆ ಇವತ್ತು ಆದ್ಯತೆ ಆಗ್ಬೇಕು. ಯಾಕೆಂದ್ರೆ ಯಾವತ್ತು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷದ ನಂತರ ಬಂದಿದ್ ನ್ಯಾಯ ನ್ಯಾಯ ಅಲ್ಲ ಅದು. ನಮಗೆ ತಕ್ಷಣದಲ್ಲಿ ನ್ಯಾಯ ದೊರಕಬೇಕು ಅಂತ ನಾವೆಲ್ಲ ಹಕ್ಕೊತ್ತಾಯ ಮಾಡ್ತಾ ಇದೀವಿ.
I am Arshia. Uh, we all have uh, gathered here only for one reason: take a strict action and take some more strict action against drugs. Please uh, look after this. Please have a uh, committee and uh, discuss on this. Uh, look at the people. They are uh, living their jobs. They are living their homes. They are struggling with their ch- kids. They are struggling with their families. But even uh, uh, even though they have come here, they have gathered here just because they want justice. And really, we want justice. Please give us justice.
Waseem ಬೇಗ್ ಅಂತ. ಏನ್ ಹಾಸನದಲ್ಲಿ ಇವತ್ತು ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡ ದೊಡ್ಡ ಯುವಕರು ತನಕ ಇವತ್ತು ಕೆಲಸ ವಿದ್ಯಾಭ್ಯಾಸದಲ್ಲಿ ಜಾಸ್ತಿ ತೊಡಗ್ತಾ ಇಲ್ಲ, ಗಾಂಜಾ ಅಫೀಮ್ ಮಾರೋದ್ರಲ್ಲಿ ತೊಡಗಿದ್ದಾರೆ. ನಾಲ್ಕು ಹುಡುಗರು ಈ ತರ ಒಂದು ಕೃತ್ಯ ಮಾಡಿದ್ದಾರೆ. ಇದು ಆಗಿ ಆಗಿ ಒಂದು ಐದು ಏಳೆಂಟು ದಿನ ಆಯ್ತು. ಇದು ಸಂತ್ರಸ್ತೆ ಮನೆಗೆ ಆಗ್ಲಿ, ಇಲ್ಲಿಂದ ಒಂದು ಎಂ ಎಲ್ ಎ ಆಗ್ಲಿ, ಒಂದು ಎಂ ಪಿಗಳಾಗ್ಲಿ ಅವ್ರ ಮನೆಗೆ ಹೋಗಿ ಭೇಟಿ ಸಹ ಮಾಡಿಲ್ಲ. ಇದೊಂದು ಬಹಳ ಒಂದು ಯೋಚನೆ ನಾವು ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಅವರು ಭೇಟಿ ಮಾಡ್ಬೇಕು. ಅವ್ರದ್ದು ಏನಿದೆ ಕಠ ಅವ್ರಿಗೆ ಹುಡುಗರಿಗೆ ಕಠಿಣ ಶಿಕ್ಷೆ ಸಿಗ್ಬೇಕು. ಆಮೇಲೆ ಏನು ಗಾಂಜಾ ಅಫೀಮ್ ಇದೆ, ಆದಷ್ಟು ಬೇಗ ಇದನ್ನ ಆ, ಹಾಸನದಲ್ಲಿ ಮಟ್ಟ ಹಾಕ್ಬೇಕು.
ನೋಡಿ, ಆ ರೇಪ್ ಆಗಿದ್ದಾರೆ, ಅವ್ರು ಯಾರು ಆಗಿದ್ದಾರೆ ಅವ್ರಿಗೆ ಬಿಡೋದಿಲ್ಲ ಸರ್ಕಾರ, ಇಷ್ಟೊಂದು ಒತ್ತಡ ಇದೆ. ಆದರೆ ಪೆನ್ಷನ್ ಮೊಹಲ್ಲಾದ ಪೊಲೀಸ್ ಇದೆಯಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿ ಬಲಿಷ್ಠ ಆಗಿರ್ಬೇಕು. ನೋಡಿ, ಯಾವುದೇ ಒಂದು ಕೃತ್ಯ ಆದರೆ A one A two A three ಅಂತ ಮಾಡ್ತಿರಲ್ಲಪ್ಪ, ಬರೀ ರೇಪ್ ಅವ್ರು ಮಾಡಿದಾರಲ್ಲ, ಅವ್ನು ಕೊಟ್ಟವ್ರು ಯಾರು, ಯಾವ ಮೆಡಿಕಲಿಂದ ತಂದ, ಎಲ್ಲಿಂದ ತಂದ, ಹೇಗೆ ಬಂತು, ಇದು ಪೊಲೀಸಿನ ಅನ್ವೇಷಣೆ ಇಲ್ವಾ? ರೇಪ್ ಮಾಡಿದ್ರೆ ನೀವು ಬಿಟ್ಟು ನಿಮಗೂ ನಾವು ಡಿಸ್ಮಿಸ್ ಮಾಡುವಂಥ ಹೋರಾಟ ಮಾಡಿಸ್ತೀವಿ.
ನನ್ ಮಗ ಇಪ್ಪತ್ ವರ್ಷದಿಂದ ಗ್ಯಾರೇಜ್ಗೆ ಹೋಗ್ತಾ ಇದ್ನಲ್ಲ, ಆವಾಗ್ಲಿಂದ ಡ್ರಗ್ಸ್ ಗಾಂಜಾ ಕಲ್ಕೊಂಡು ನಮ್ ಮನೇಲಿ ಒಂದ್ ಪದಾರ್ಥ ಬಿಟ್ಟಿಲ್ಲ. ನಾವು ಕೂಲಿ ಮಾಡೋರು. ರಿಯಾಬ್ ಸೆಂಟರ್ಗೆ ಹನ್ನೊಂದು ಜಾಗ ಬಿಟ್ಟಿದೀವಿ, ಮೈಸೂರು, ಬೆಂಗಳೂರು ಎಲ್ಲ.
ಹನ್ನೊಂದು ಜಾಗ ಬಿಟ್ಟಿನುವೆ ಅವ್ನ್ ಮತ್ತೆ ತಗೊಂಡೋಗಿ ಬೆಂಗಳೂರಲ್ಲಿ ನಾಲ್ಕು ತಿಂಗಳು ಬಿಟ್ಟಿದೀವಿ. ನಮ್ಮ ಮನೇಲಿ ವ್ಯಾಪಾರ ಮಾಡೋರು, ಕೂಲಿ ಮಾಡೋರು, ಹತ್ತು ಸಾವಿರ ಎಂಟು ಸಾವಿರ ಮನೆಯಲ್ಲಿದ್ರೆ ಎಲ್ಲ ಪದಾರ್ಥ ತಗೊಂಡು ಹೋಗ್ತಾನೆ. ನನಗೆ ಹೊಡಿಯೋದು ಬರೀ ಅವನ್ಗೆ ಗಾಂಜಾ ಬೇಕು, ಊಟ ಬೇಡ ಅಂದ್ರೆ ಗಾಂಜಾ ಬೇಕು. ಕೂಲಿ ಮಾಡೋರು ನಾವು ಎಲ್ಲಿಂದ ತಗೊಂಬಂದು ನಾವು ಇದ್ ಮಾಡೋಣ ಸರ್? ನಾವು ಅಷ್ಟು ನಾವು ತೊಂದರೆದಲ್ಲಿದ್ದೀವಿ. ಮತ್ತೆ ಬೆಂಗಳೂರಲ್ಲಿ ನಾಲ್ಕು ತಿಂಗಳು ತಗೊಂಡೋಗಿ ಬಿಟ್ಟಿದೀವಿ ಸರ್. ನಾವು ತಿಂಗಳಿಗೆ ಹತ್ತು ಸಾವಿರ ಎಂಟು ಸಾವಿರ ಕಟ್ಟಬೇಕು, ನಾವು ಎಲ್ಲಿಂದ ತಂದು ಕಟ್ಟೋಣ ಸರ್? ನನ್ಗೆ ಅದೇ ಬೇಕೇ ಬೇಕು ಅಂತಾನೆ, ತಾಯಿ ಬೇಡ ತಂದೆ ಬೇಡ ಗೊತ್ತಾ? ನಾವು ಅಷ್ಟು ನಿಷ್ಠುರ ಆಗ್ಬಿಟ್ಟಿದೀವಿ ಸರ್ ಅವನ ಕಡೆಯಿಂದ. ಅವ್ನ್ ಸತ್ರುನುವೆ ನಾವು ಏನೋ ಪ್ರೀ ಇದು ಮಾಡಲ್ಲ ಅವನಿಗೆ, ಅಷ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ ಸರ್ ಅವನು. ಅಷ್ಟು ನಮ್ಗೆ ಮನ್ಸು ಬೇಜಾರಾಗ್ಬಿಟ್ಟಿದೆ ಸರ್. ದಯವಿಟ್ಟು ಇದೊಂದು ನಿಲ್ಸಿ, ನಮ್ಗೆ ಒಳ್ಳೆ ಮಕ್ಕಳಾಗಿ ಇರ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ ಸರ್. ನಾವು ತುಂಬಾ ಇದ್ ಸೋತ್ ಬಿಟ್ಟಿದೀವಿ ಸರ್. ನಾವು ನನ್ ಮಗನ್ ಕಡೆಯಿಂದ ಎಲ್ಲಾರು ಅವನು ಒಂದ್ ಒಂದ್ ಪದಾರ್ಥ ಬಿಟ್ಟಿಲ್ಲ ನಮ್ಮ ಮನೇಲಿ, ಒಂದ್ ಹಂಡೆ ಬಿಟ್ಟಿಲ್ಲ. ತಿನ್ನೋದು ಅಕ್ಕಿ ತಕ ಮಾ ತಗೊಂಡೋಗಿ ಮಾರಿ ಅವನು ಗಾಂಜಾ ತಗೊಂಡಿದ್ದಾನೆ ಸರ್. ಒಂದ್ ತಾಮ್ರೆದು ಒಂದ್ ಏನು ಬಿಟ್ಟಿಲ್ಲ, ಒಂದ್ ಮೊಬೈಲ್ ಬಿಡಲ್ಲ, ಏನ್ ಮಾಡಿದ್ರು ಬಿಡಲ್ಲ ಸರ್. ನಾನ್ ಕಲ್ಕೊಂಡಿದ್ದೀನಿ, ನನ್ಗೆ ಬೇಕೋ ಬೇಕು ಅಂತಾನೆ ಸರ್. ಅದು ಯಾರು ಸಾಡ ಯಾರು ಮಾಡಲ್ಲ ಸರ್. ಒಂದ್ ರೂಪಾಯಿ ನಾವೇ ಅಲ್ಲಿ ವ್ಯಾಪಾರ ಮಾಡೋದು, ತಕೊಂಡೋಗಿ ಕಟ್ಟೋದು, ಬಡ್ಡಿಗೆ ತಕೊಂಡೋಗಿ ಮನೆ ಇಪ್ಪತ್ತು ಸಾವಿರ ಕಟ್ ಬಂದಿದೀವಿ ಸರ್ ನಾವು.
ಇದೊಂದು ನಡಿಬಾರ್ದಿತ್ತು, ಒಂದು ಅಹಿತಕರ ಘಟನೆ. ಯಾವುದೇ ಸ್ಥಳದಲ್ಲಿ, ಯಾವುದೇ ಸಮಾಜದಲ್ಲಿ, ಯಾವುದೇ ಆ, ಮನೆ ಕೂಡ ಈ ತರ ಒಂದು ಸಿಚುವೇಶನ್ ಯಾರಿಗೂ ಬರಬಾರ್ದು. ಆದ್ರೆ ಈ ತರ ಸಿಚುವೇಶನ್ ಆಗಿದೆ. ಇದ್ರ ಪರವಾಗಿ ನಾವೆಲ್ಲ ಹಾಸನ ಜನತೆ ಇವತ್ತೇನಿದೆ, ಆ, ನಾವು ಸಂತ್ರಸ್ತೆ ಜೊತೆ, ಅವರ ಫ್ಯಾಮಿಲಿ, ಕುಟುಂಬ ಜೊತೆ ನಾವು ನಿಂತಿದ್ದೇವೆ. ಈ ತರ ಒಂದು ಸಿಚುವೇಶನ್ ಬಹುಶಃ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಡ್ರಗ್ಸ್ ಅನ್ನ ಆಗ್ಲಿ, ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗುವಂತಹ ಆ, ಬೇರೆ ಸಿರಿಂಜಸ್ ಆಗ್ಲಿ, ಅಡಿ ಸೆಡೆಟಿವ್ಸ್ ಆಗ್ಲಿ, ಇದನ್ನ ವಿತೌಟ್ ಪ್ರಿಸ್ಕ್ರಿಪ್ಷನ್ ಎಲ್ಲ ಕೊಡೋದು ನಿಲ್ಸಿದ್ರೆ, ಪೊಲೀಸ್ ಅವ್ರ ಹತ್ರ ಪ್ರತಿಯೊಂದು ಇನ್ಫಾರ್ಮೇಶನ್ ಇದೆ. ಪೊಲೀಸ್ ಅವರು ಇದ್ರ ವಿರುದ್ಧ ಆಕ್ಷನ್ಸ್ ತಗೋತಾ ಇಲ್ಲ. ಯೂಶಲಿ ಏನ್ ಮಾಡ್ತಾ ಇದ್ದಾರೆ, ಯಾರೋ ಚಿಕ್ಕ ಕ್ವಾಂಟಿಟಿನಲ್ಲಿ ಡ್ರಗ್ಸ್ ನ ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅವರಿಗೆ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಪಿಟಿ ಕೇಸಸ್ ಹಾಕಿ ಎನ್ ಡಿ ಪಿ ಎಸ್ ಒಳಗಡೆ ಅವರನ್ನ ಸ್ವಲ್ಪ ದಿನ ಆದ್ಮೇಲೆ ಸ್ವಲ್ಪ ಅಮೌಂಟಿಗೆ ಅಂತ ಹೇಳಿ ಬೇಲ್ ತಗೊಂಡು ಕೇಸ್ ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಬಟ್ ಇದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಲ್ಲ. ಇದೊಂದೇ ಪ್ರಾಬ್ಲಮ್ ಅಂತ ಅಲ್ಲ ಸರ್. ಇಡೀ ಡ್ರಗ್ಸ್ ಕಡೆಯಿಂದ ಆಗಿರುವಂತಹ ಲಿಸ್ಟ್ ಗಳು ತೆಗೆದ್ರೆ ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ ತುಂಬಾ ಜಾಸ್ತಿ ಪ್ರಾಬ್ಲಮ್ಸ್ ಇದೆ. ಎಸ್ಪೆಷಲಿ ಕೊನೆಯ ಒಂದು ವರ್ಷ, ಎರಡು ವರ್ಷದಿಂದ ಏನಿದೆ, ಈ ತರ ಪ್ರಾಬ್ಲಮ್ಸ್ ರಿಪೀಟೆಡ್ ಆಗಿ ನಡೀತಾನೆ ಇದೆ. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಪ್ರಾಬ್ಲಮ್ಸ್ ನ ಈ ಒಂದೇ ಒಂದು ಸೊಲ್ಯೂಷನ್ ಕೂಡ ಯಾವುದು ಸಿಕ್ಕಿಲ್ಲ. ಅವರು ಆ ಈಚೆ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಾಗ್ಲಿ, ಅಥವಾ ಜನರಿಗೆ, ಜನ ಸಾಮಾನ್ಯರಿಗೆ ತಗೊಂಡು, ಅಥವಾ ಜನಪ್ರತಿನಿಧಿಗಳು M L A, M P ಅವರಿಗೆಲ್ಲ ತಗೊಂಡು ಇದ್ರ ಬಗ್ಗೆ ಯಾವತ್ತೂ ಕೂಡ ಡಿಸ್ಕಷನ್ ನಡೆದಿಲ್ಲ. ಎಲ್ಲಿ ಯಾವ್ದೋ ಒಂದು ಸ್ಕೇಲ್ ಅಲ್ಲಿ ಏನೋ ಒಂದು ಅರೆಸ್ಟ್ ಮಾಡ್ತಾರೆ, ಅದನ್ನ ಅಲ್ಲಿಗೆನೆ ಮಟ್ಟ ಹಾಕ್ತಾರೆ. ಈ ಒಂದು ಇನ್ಸಿಡೆಂಟ್ಗೆ ನಾವೆಲ್ಲ ಏನ್ ಸೇರಿದೀವಿ, ಅದ್ರ ಮೇಲೆ ಅರೆಸ್ಟ್ ಎಲ್ಲ ಆಗಿದೆ. ಆ ಅರೆಸ್ಟ್ ಆಗಿರೋದ್ರಿಂದ ಇಲ್ಲಿ ನಾವು ಟ್ರಯಲ್ ಅಂಡ್ ಎರರ್ ಅನ್ನೋ ಮೆಥಡ್ ಕೂಡ ಇಲ್ಲ. ಆರೋಪಿಗಳು ಅವರು ಮಾಡಿರುವಂತ ಕೃತ್ಯಗಳನ್ನ ಒಪ್ಕೊಂಡಿದ್ದಾರೆ. ಸೊ ತ್ವರಿತಗತಿಯಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇದ್ರ ಮುಖಾಂತರ ಆರೋಪಿಗಳಿಗೆ, ಅಪರಾಧಿಗಳಿಗೆ ಕಠಿಣವಾದ ಗಲ್ಲು ಶಿಕ್ಷೆಯನ್ನ, ಕಠಿಣವಾದ ಶಿಕ್ಷೆ, ಗಲ್ಲು ಶಿಕ್ಷೆಯನ್ನ ಕೊಟ್ಟು ಸಂತ್ರಸ್ತೆಯ ಕುಟುಂಬ ಹಾಗೂ ಇಡೀ ಸಮುದಾಯಕ್ಕೆ, ಇಡೀ ಜನರಿಗೆ, ಇಡೀ ಜನತೆಗೆ ಮಾದರಿಯಾಗುವಂತಹ ಒಂದು ಶಿಕ್ಷಣ ಹಾಗೂ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಎಂದು ನಾವು ವಿನಂತಿ ಮಾಡ್ಕೊಳ್ತೀವಿ.
ಪ್ರತಿ ವರ್ಷನೂ ಸಹ ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಕ್ಯಾಂಪೇನ್ಗಳನ್ನು ಸಹ ಈ ಗಾಂಜಾ ಮತ್ತು ಮಾದಕ ವಸ್ತು ವಿರೋಧದ ಕ್ಯಾಂಪೇನ್ಗಳನ್ನು ಮಾಡ್ತಾ ಇದ್ದೀವಿ. ಇಂತಹ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ರೂ ಸಹ ಗಾಂಜಾ ಮಾರಾಟಗಾರರು ಮಾರಾಟವನ್ನು ನಿಲ್ಲಿಸಲ್ಲ ಮತ್ತು ಮಾದಕ ವಸ್ತುವನ್ನು ತಯಾರು ಮಾಡುವಂಥವ್ರು ಅವರು ತಯಾರು ಮಾಡೋದನ್ನು ನಿಲ್ಲಿಸಲ್ಲ ಮತ್ತು ಗಾಂಜಾ ವ್ಯಸನಿಗಳು ಗಾಂಜಾ ವ್ಯಸ ಗಾಂಜಾ ತೆಗೆದುಕೊಳ್ಳೋದನ್ನು ಸಹ ನಿಲ್ಲಿಸಲ್ಲ. ಆದುದರಿಂದ ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರು ಎಲ್ಲರೂ ಸಹ ಒಂದುಗೂಡಿಕೊಂಡು ಈ ಮಾದಕ ವಸ್ತುಗಳನ್ನ ಮತ್ತು ಗಾಂಜಾವನ್ನ ನಿಷೇಧಿಸುವಂತಹ ಒಂದು ಕೆಲಸವನ್ನ, ಒಂದು ಕಾರ್ಯರೂಪವನ್ನ ನಾವು ಸರ್ಕಾರದೊಟ್ಟಿಗೆ ಮಾಡಿದ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಾಸನ ಜಿಲ್ಲೆ ಮಾದಕ ವಸ್ತು ಮುಕ್ತವಾದಂತಹ ಜಿಲ್ಲೆಯಾಗಿ ರೂಪುಗೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ.
ಅಲ್ಲಿ ಅಲ್ಲಿ ಜನ ತುಂಬಾ ದಿನದಿಂದ ಒತ್ತಾಯ ಮಾಡ್ತಾರೆ, ಡ್ರಗ್ಸ್ ಕೈಗೆ ಕಡಿವಾಣ ಹಾಕ್ಬೇಕು, ಡ್ರಗ್ಸ್ ಪೆಡ್ಲರ್ ಅರೆಸ್ಟ್ ಮಾಡಬೇಕು ಅಂತ. ಆದ್ರೆ ಇದುವರೆಗೂ ಪೊಲೀಸ್ನವರು ಮುಖ್ಯ ಡ್ರಗ್ಸ್ ಪೆಡ್ಲರ್ಗಳನ್ನ ಆರೋಪ ಅರೆಸ್ಟ್ ಮಾಡೋದ್ರಿಂದ ಉದಾಹರಣೆಗಳಿಲ್ಲ. ಸೊ ಹಂಗಾಗಿ ಆ, ನಾವು ಬರೀ ಪರಿಣಾಮಗಳಿಗೆ ಅಷ್ಟೇ ಶಿಕ್ಷೆ ಕೊಡೋದಷ್ಟೇ, ಕಾರಣವನ್ನ ನಾವು ನಿಯಂತ್ರಣ ಮಾಡ್ಬೇಕಾಗುತ್ತೆ. ಹಾಗಾಗಿ ಈ ಈ ತರದ ಅತ್ಯಾಚಾರ ಹೆಚ್ಚಾದ ಕಾರಣ ಇರ್ತಕ್ಕಂಥ ಕಾರಣಗಳನ್ನ ಹುಡುಕಿ ಅದಕ್ಕೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಾಗತ್ತೆ. ಮತ್ತೆ ಯಾರು ಅತ್ಯಾಚಾರವನ್ನ ಮಾಡಿದರೆ ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನ ಆ, ಸಂಪೂರ್ಣ ಕೊಡಬೇಕು, ಮತ್ತೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಿರ್ಮಾಣ ಮಾಡಬೇಕು ಒತ್ತಾಯ ಮಾಡ್ತೀವಿ.
ಮತ್ತೆ ನಮ್ಮ ಮಕ್ಳು ಸ್ಕೂಲ್ ಹೋಗೋ ಕಡೆಯಲ್ಲಿ ಆ ಸ್ಕೂಲ್ ಹತ್ರನೂ ಮಕ್ಳು ಬೇರೆ ಹುಡುಗರು ಎಲ್ಲ ಗಾಂಜಾ ಎಲ್ಲ ಹೊಡ್ಕೊಂಡು ಇದ್ ಮಾಡ್ತಾ ಇರ್ತಾರಂತೆ. ಮಕ್ಳು ಹೋಗೋಕ್ಕೂ ಹೆದರ್ತಾ ಇದ್ದಾರೆ. ನಾವು ಮತ್ತೆ ನಾವು ಕಳ್ಸಕ್ಕೂ ಹೆದರಿಕೆ ಆಗ್ತಿದೆ ಈಗಿನ ಕಾಲದಲ್ಲಿ. ಬೇರೆ ಕಡೆ ಕೇಳ್ತಿದ್ವಿ ಅಲ್ಲಾಗಿತ್ತು ಹಿಂಗಾಗಿತ್ತು ಅಂತ, ಇವಾಗ ನಮ್ಮ ಮನೆ ಮುಂದ್ಗಡೆನೆ ಅಂದ್ರೆ ನಮ್ಗೆ ಆಚೆ ಕಡೆ ಹೋಗೋಕ್ಕೂ ಹೆದರಿಕೆ ಆಗ್ತಿದೆ ಸರ್. ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಡ್ಲೇಬೇಕು. ಯಾರು ಏನೇ ಏನ್ಲಿ ಎಲ್ಲಾ ಲಾಯರ್ಸ್ನು ಅವ್ರು ಯಾರು ಅವ್ರ ಪರವಾಗಿ ಕೇಸ್ ತಗೋಬಾರ್ದು, ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಡ್ಬೇಕು. ಮತ್ತೆ ನಮ್ಮ ಹಾಸನದಲ್ಲಿ ಆ ವಸ್ತುಗಳನ್ನು ಯಾರ್ಯಾರು ಮಾರಾಟ ಮಾಡ್ತಿದಾರೋ ಅವ್ರಿಗೆ ತುಂಬಾ ಅದು ಮೊದ್ಲು ನಿಲ್ಲಿಸ್ಬೇಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು.